ಸರ್ಕಾರದಿಂದ ಬಂತು ಹೊಸ ಯೋಜನೆ. ಈ ಯೋಜನೆ ಅಡಿಯಲ್ಲಿ ನೀವು ಅರ್ಜಿ ಅನ್ನೋದನ್ನು ಸಲ್ಲಿಸಿದ್ರೆ ನಿಮಗೆ ಸಿಗುತ್ತೆ ಇಪ್ಪತ್ತೈದರಿಂದ ಒಂದು ಲಕ್ಷದವರೆಗೆ ಗೌರ್ಮೆಂಟಿಂದ ಸಹಾಯಧನ ಅನ್ನೋದನ್ನು ಸಿಗುತ್ತೆ. ಸೊ ಇದು ಯಾವ ಹೊಸ ಯೋಜನೆ, ಹಾಗೆಯೇ ಏನೆಲ್ಲ ಬೆನಿಫಿಟ್ಸ್ ಇದೆ, ಯಾರೆಲ್ಲ ಅರ್ಹರಿದ್ದೀರಾ, ಹಾಗೆಯೇ ಏನೆಲ್ಲ ಡಾಕ್ಯುಮೆಂಟ್ಸ್ ಅನ್ನೋದು ಬೇಕು, ಹಾಗೆಯೇ ಹೇಗೆ ಇದಕ್ಕೆ ಅರ್ಜಿ ಅನ್ನೋದನ್ನು ಸಲ್ಲಿಸೋದು, ಯಾವ ವೆಬ್ಸೈಟಲ್ಲಿ ಸಲ್ಲಿಸಬೇಕು, ಯಾರೆಲ್ಲ ಅರ್ಹರಿದ್ದೀರಾ, ಹಾಗೆಯೇ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನು ಕಂಪ್ಲೀಟ್ ವಿಡಿಯೋಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇನ್ನೂ ಯಾರು ನನ್ನ ಚಾನಲ್ ಅನ್ನೋದನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನೋದನ್ನು ಮಾಡಿಕೊಂಡು ವಾಚ್ ಮಾಡಿ. ಹಾಗೆಯೇ ಈ ವಿಡಿಯೋದಲ್ಲಿ ನಿಮಗೆ ಇಪ್ಪತ್ತೈದರಿಂದ ಒಂದು ಲಕ್ಷದವರೆಗೆ ಹಣ ಅನ್ನೋದು ಸಹಾಯಧನವಾಗಿ ಸಿಗ್ತಿದೆ ಸರ್ಕಾರದ ಕಡೆಯಿಂದ ಅಂತ ಹೇಳಿದ್ರೆ ಇದು ಒಂದು ಹೊಸ ಯೋಜನೆ ಆಗಿದೆ. ಇದು ಯಾವ ಯೋಜನೆ, ಹಾಗೆಯೇ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಹೇಳಿ ತಿಳ್ಕೋಬೇಕು ಅಂತ ಹೇಳಿದ್ರೆ ಕಂಪ್ಲೀಟ್ ವಿಡಿಯೋ ಅನ್ನೋದನ್ನ ವಾಚ್ ಮಾಡಬೇಕಾಗತ್ತೆ. ಓಕೆ, ನೋಡ್ಕೊಂಡು ಬರೋಣ ಬನ್ನಿ. ಹಾಯ್, ಹೆಲೋ, ನಮಸ್ಕಾರ ಕರ್ನಾಟಕಕ್ಕೆ. ನಾನು ನಿಮ್ಮ Namratha kowshik. ನಾನು ಹೇಳ್ದಾಗೆ ನಿಮಗೆ ಸರ್ಕಾರದಿಂದ ಒಂದು ಹೊಸ ಯೋಜನೆ ಅನ್ನೋದು ಬಂದಿದೆ. ಈ ಯೋಜನೆ ಅಡಿಯಲ್ಲಿ ನೀವು ಅರ್ಜಿ ಅನ್ನೋದನ್ನ ಸಲ್ಲಿಸಿದ್ರೆ ನಿಮಗೆ ಸಿಗುತ್ತೆ ಐವತ್ತರಿಂದ ಒಂದು ಲಕ್ಷದವರೆಗೂ ಸಹಾಯಧನ. ಹಾಗೆಯೇ ಯಾವುದಿದು ಗೌರ್ಮೆಂಟ್ ಸ್ಕೀಮ್, ಹಾಗೆಯೇ ಏನೆಲ್ಲ ಉಪಯೋಗ ಅನ್ನೋದಿದೆ ಅಂತ ಹೇಳಿ ನೋಡ್ಕೊಂಡು ಬರೋಣ ಬನ್ನಿ. ಓಕೆ, ಸೊ ಹೊಸ ವರ್ಷದ ಮೊದಲು ಯೋಜನೆಗಾಗಿ ಸರ್ಕಾರದಿಂದ ಹೊಸ ಯೋಜನೆ ಎಂದು ಜಾರಿಯನ್ನು ತರಲಾಗಿದೆ. ಅಂದರೆ ಈ ಯೋಜನೆಗೆ ಅರ್ಜಿ ಸಲ್ಲಿಸಿದ್ರೆ ಸರ್ಕಾರದಿಂದ ನೀಡ್ತಾ ಇದ್ದಾರೆ ನಿಮಗೆ ಇಪ್ಪತ್ತೈದರಿಂದ ಒಂದು ಲಕ್ಷದವರೆಗೂ ಸಹಾಯಧನ ಅನ್ನೋದನ್ನ ನೀಡಲಾಗ್ತಿದೆ. ಈ ಯೋಜನೆಯ ಲಾಭ ಪಡೆಯಲು ಮೊದಲು ನೀವು ಅರ್ಜಿ ಅನ್ನೋದನ್ನ ಸಲ್ಲಿಸಬೇಕಾಗತ್ತೆ. ಹಾಗೆಯೇ ಅರ್ಜಿ ಸಲ್ಲಿಸೋದು ಹೇಗೆ, ಅದಕ್ಕೆ ಮುಂಚೆ ಅರ್ಜಿಯ ಸಲ್ಲಿಸೋಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದು ನಿಮಗೆ ತಿಳ್ಕೊಬೇಕಲ್ವಾ? ಸೊ ಅದಕ್ಕೋಸ್ಕರ ಈ ವಿಡಿಯೋ ಅನ್ನೋದನ್ನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಕಂಪ್ಲೀಟ್ ಡೀಟೇಲ್ಸ್. ಹಾಗೇನೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದು ಜನರಿಗೆ ಸಹಾಯವಾಗಲೆಂದು ಈ ಯೋಜನೆಯೊಂದನ್ನು ತರಲಾಗಿದೆ. ನೀವೇನಾದರೂ ಸ್ವಂತ ಉದ್ಯೋಗವನ್ನು ಆರಂಭಿಸಬೇಕು ಅಂದ್ಕೊಂಡಿದ್ರೆ ಇದು ನಿಮಗೆ ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ಸರ್ಕಾರದಿಂದ ಈ ಸಹಾಯಧನವನ್ನು ಪಡೆದು ಸ್ವಂತ ಉದ್ಯೋಗವನ್ನು ಆರಂಭಿಸಬಹುದು. ಇಲ್ಲಿ ನಿಮಗೆ ಇಪ್ಪತ್ತೈದರಿಂದ ಒಂದು ಲಕ್ಷದವರೆಗೆ ಸಹಾಯಧನ ಅನ್ನೋದನ್ನ ನೀಡಲಾಗ್ತಿದೆ. ಈ ಯೋಜನೆ ಮೂಲಕ ನೀಡಿದ ಹಣ ಸಬ್ಸಿಡಿ ಮೂಲಕ ಕೇವಲ ಅರ್ಧದಷ್ಟು ಹಣವನ್ನು ಹಿಂತಿರುಗಿಸಬೇಕಾಗತ್ತೆ. ಇದು ಯಾವ ರೀತಿ ಅಂತ ಹೇಳಿ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಈ ಯೋಜನೆ ಯಾವುದು ಅಂತ ಹೇಳಿದ್ರೆ ವಿಶ್ವಕರ್ಮ ಯೋಜನೆ ಅಂತ ಹೇಳಿದ್ರೆ ವಿಶ್ವಕರ್ಮ ಯೋಜನೆ. ನೀವೇನಾದರೂ ಸ್ವಂತ ಉದ್ಯಮವನ್ನು ಆರಂಭಿಸಬೇಕು ಅಥವಾ ಸರ್ಕಾರದಿಂದ ಇಪ್ಪತ್ತೈದರಿಂದ ಒಂದು ಲಕ್ಷದವರೆಗೆ ಸಹಾಯಧನ ಸಿಗುತ್ತೆ, ಮೊದಲು ನೀವು ಇದಕ್ಕೆ ಅರ್ಜಿ ಸಲ್ಲಿಸಬೇಕಾಗತ್ತೆ. ಇನ್ನು ಈ ಸಬ್ಸಿಡಿ ಹಣವನ್ನು ಹಿಂತಿರುಗಿಸಲು ನೀವು ತೆಗೆದುಕೊಂಡ ಪೂರ್ತಿ ಹಣದಲ್ಲಿ ತಿರುಗಿಸಬೇಕಾಗಿಲ್ಲ, ನೀವು ಕೇವಲ ಅರ್ಧದಷ್ಟು ಮಾತ್ರ ಅಮೌಂಟ್ ಅನ್ನೋದನ್ನ ಹಿಂತಿರುಗಿಸಬೇಕಾಗತ್ತೆ. ಈಗ ನೀವು ಅಂದಾಜಿಗೆ ಇಪ್ಪತ್ತೈದು ಸಾವಿರ ತಗೊಂಡಿದ್ದೀರಾ ಅಂತ ಹೇಳಿದ್ರೆ ಹನ್ನೆರಡೂವರೆ ಸಾವಿರ ಅನ್ನೋದನ್ನ ನೀವು ಸರ್ಕಾರಕ್ಕೆ ವಾಪಸ್ ಅನ್ನೋದನ್ನ ನೀಡಬೇಕಾಗತ್ತೆ. ಇನ್ನು ಉಳಿದಿದ್ದು ಸಬ್ಸಿಡಿ ರೀತಿಯಲ್ಲಿ ನಿಮಗೆ ಸರ್ಕಾರದಿಂದ ಕಟ್ಟಾಗತ್ತೆ. ಫಾರ್ ಎಕ್ಸಾಂಪಲ್, ಕೇವಲ ಅರ್ಧದಷ್ಟು ಮಾತ್ರ ನೀವು ಹಿಂತಿರುಗಿಸಬೇಕು. ಅಂದ್ರೆ ಈ ಯೋಜನೆ ಮೂಲಕ ಐವತ್ತು ಸಾವಿರ ಹಣ ಪಡ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಇಪ್ಪತ್ತೈದು ಸಾವಿರ ಅನ್ನೋದನ್ನ ಹಿಂತಿರುಗಿಸಬೇಕಾಗತ್ತೆ. ಇನ್ನು ಇಪ್ಪತ್ತೈದು ಸಾವಿರ ಅನ್ನೋದು ಸಬ್ಸಿಡಿ ಮುಖಾಂತರ ನಿಮಗೆ ಸಾಲ ಅನ್ನೋದು ಮನ್ನಾ ಆಗತ್ತೆ.
ಹಾಗೆಯೇ ಈ ಯೋಜನೆ ಪಡೆಯಲು ನಿಮ್ಮ ಬಳಿ ನೀವು ಯಾವ ಉದ್ಯೋಗವನ್ನು ಆರಂಭಿಸಬೇಕು ಎಂದುಕೊಂಡಿದ್ದೀರಾ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಅಥವಾ ಒಂದು ಬ್ಲೂ ಪ್ರಿಂಟ್ ಅನ್ನೋದನ್ನ ನೀವು ನೀಡಬೇಕಾಗತ್ತೆ ಸರ್ಕಾರಕ್ಕೆ. ಸೊ ಹಾಗೆಯೇ ಈ ಯೋಜನೆ ಲಾಭ ಪಡೆಯಲು ಬೇಕಾದ ಡಾಕ್ಯುಮೆಂಟ್ಸ್ಗಳನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ಬಂದು ಆಧಾರ್ ಕಾರ್ಡ್, ಎರಡನೇದು ಬಂದು ನಿಮಗೆ ಬಿ ಪಿ ಎಲ್ ಕಾರ್ಡ್, ಮೂರನೇದು ಬಂದು ಕ್ಯಾಸ್ಟ್ ಸರ್ಟಿಫಿಕೇಟ್, ಜಾತಿ ಪ್ರಮಾಣ ಪತ್ರ, ಹಾಗೆಯೇ ನಾಲ್ಕನೇದು ಬಂದು ಆದಾಯ ಪ್ರಮಾಣ ಪತ್ರ ಅಂತ ಹೇಳಿದರೆ ಇನ್ಕಮ್ ಸರ್ಟಿಫಿಕೇಟ್, ಹಾಗೆಯೇ ಐದನೇದು ಬಂದು ಎಜುಕೇಷ್ನಲ್ ಸರ್ಟಿಫಿಕೇಟ್ ಅನ್ನೋದನ್ನು ನೀಡಬೇಕಾಗತ್ತೆ. ಆರನೇದು ಮೊಬೈಲ್ ನಂಬರ್ ಹಾಗೂ ಇಮೇಲ್ I D ಅನ್ನೋದನ್ನು ನೀವು ನೀಡಬೇಕಾಗತ್ತೆ. ಹಾಗೆಯೇ ಏಳನೇದು ಜನನ ಪ್ರಮಾಣ ಪತ್ರ ಅಂತ ಹೇಳಿದರೆ ಬರ್ತ್ ಸರ್ಟಿಫಿಕೇಟ್ ಅನ್ನೋದನ್ನು ನೀಡಬೇಕಾಗತ್ತೆ. ಹಾಗೆಯೇ ಎಂಟನೇದು ಪಾಸ್ಪೋರ್ಟ್ ಸೈಜ್ ಫೋಟೋ ಅನ್ನೋದನ್ನು ನೀಡಬೇಕಾಗತ್ತೆ. ಒಂಬತ್ತನೇದು ಬ್ಯಾಂಕ್ ಪಾಸ್ಬುಕ್ ಕಾಪಿ ಅನ್ನೋದನ್ನು ನೀಡಬೇಕಾಗತ್ತೆ. ಹಾಗೆಯೇ ಹತ್ತನೇದು ವಾಸಸ್ಥಳ ದೃಢೀಕರಣ ಪತ್ರ ಅನ್ನೋದನ್ನು ನೀಡಬೇಕಾಗತ್ತೆ. ಹಾಗೆಯೇ ನಿಮ್ಮ ಹೊಸ ಉದ್ಯೋಗದ ಬ್ಲೂ ಪ್ರಿಂಟ್, ಅಂದರೆ ನೀವೇನು ಉದ್ಯೋಗ ಅನ್ನೋದನ್ನು ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ ಅದ್ರದ್ದು ಒಂದು ಬ್ಲೂ ಪ್ರಿಂಟ್ ಅನ್ನೋದನ್ನು ನೀಡಬೇಕಾಗತ್ತೆ. ಈ ಎಲ್ಲ ದಾಖಲೆಗಳು ಇದ್ದರೆ ನೀವು ಯೋ ಅರ್ಜಿ ಅನ್ನೋದನ್ನು ಸಲ್ಲಿಸೋಕ್ಕೆ ಅರ್ಹರಿರ್ತೀರಾ. ಸೊ ಇಷ್ಟು ಡಾಕ್ಯುಮೆಂಟ್ಸ್ ಅನ್ನೋದು ಬೇಕಾಗತ್ತೆ. ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಇರಬೇಕಾದ ಅರ್ಹತೆಗಳನ್ನೋದನ್ನು ತಿಳ್ಕೊಂಡು ಬರೋಣ ಬನ್ನಿ. ಮೊದಲನೆಗೆ ಅರ್ಜಿದಾರರು ಇಪ್ಪತ್ನಾಲ್ಕರಿಂದ ನಲವತ್ತೈದು ವರ್ಷ ವಯಸ್ಸಿನವರು ಅರ್ಜಿ ಅನ್ನೋದನ್ನು ಸಲ್ಲಿಸ್ಬೋದು. ಎರಡನೇದು, ಅರ್ಜಿ ಸಲ್ಲಿಸುವ ಅರ್ಜಿದಾರರು ಭಾರತದ ಪ್ರಜೆಯಾಗಿರಬೇಕು, ಅಂದರೆ ಭಾರತದಲ್ಲೇ ಇರಬೇಕು. ಮೂರನೇದು, ಎಸ್ ಸಿ ಹಾಗೂ ಎಸ್ ಟಿ ಅರ್ಜಿದಾರರಿಗೆ ಮೊದಲ ಆದ್ಯತೆ ಅನ್ನೋದು ಇರುತ್ತೆ. ಮತ್ತು ಎಸ್ ಸಿ ಹಾಗೂ ಎಸ್ ಟಿ ಅರ್ಜಿದಾರರಿಗೆ ಮೊದಲ ಆದ್ಯತೆ ಅನ್ನೋದು ಇರುತ್ತೆ. ನಾಲ್ಕನೇದು, ಅರ್ಜಿ ಸಲ್ಲಿಸುವ ಅರ್ಜಿದಾರರು ಕುಟುಂಬದ ವಾರ್ಷಿಕ ಆದಾಯವು ಎರಡೂವರೆ ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಹಾಗೆ ಐದನೇದು, ಕುಟುಂಬದ ಸದಸ್ಯರು ಸರ್ಕಾರ ಉದ್ಯೋಗದಲ್ಲಿದ್ದರೆ ಅಂಥವರಿಗೆ ಈ ಯೋಜನೆ ಲಾಭ ಸಿಗುವುದಿಲ್ಲ. ಅಂದರೆ ಅವರು ಗೌರ್ಮೆಂಟ್ ಜಾಬಲ್ಲಿದ್ದರೆ ಯಾವುದೇ ರೀತಿಯ ಈ ಯೋಜನೆಯ ಲಾಭ ಅನ್ನೋದನ್ನು ಪಡ್ಕೊಳ್ಳೋಕ್ಕಾಗೋದಿಲ್ಲ. ಹಾಗೆಯೇ ಬಿ ಪಿ ಎಲ್ ಕಾರ್ಡ್ದಾರರು ಮಾತ್ರ ಅರ್ಜಿ ಅನ್ನೋದನ್ನು ಸಲ್ಲಿಸ್ಬೋದು. ಈ ಯೋಜನೆಗೆ ಬಿ ಪಿ ಎಲ್ ಕಾರ್ಡ್ ಅರ್ಜಿದಾರರು ಮಾತ್ರ ಅರ್ಜಿ ಅನ್ನೋದನ್ನು ಸಲ್ಲಿಸ್ಬೋದಾಗಿರುತ್ತೆ. ಹಾಗೆ ಕುಟುಂಬದಲ್ಲಿ ಒಬ್ಬ ಸದಸ್ಯರಿಗೆ ಮಾತ್ರ ಅರ್ಜಿ ಸಲ್ಲಿಸಲು ಅವಕಾಶ ಅನ್ನೋದು ಇರುತ್ತೆ. ಅಂದರೆ ಇವಾಗ ಕುಟುಂಬದಲ್ಲಿ ತುಂಬ ಜನ ಇರ್ತೀರಾ, ಸೊ ಅವರೆಲ್ಲರೂ ಅರ್ಜಿ ಹಾಕೋಕ್ಕಿರೋದಿಲ್ಲ, ಒಂದು ಮನೆಗೆ ಒಬ್ಬರೇ ಅರ್ಜಿ ಅನ್ನೋದನ್ನು ಸಲ್ಲಿಸಬೇಕಾಗಿರುತ್ತೆ. ಹಾಗೆಯೇ ನೀವು ಯಾವ ಸ್ವಂತ ಉದ್ಯೋಗವನ್ನು ಆರಂಭಿಸಬೇಕು ಎಂದುಕೊಂಡಿದ್ದೀರಾ, ನೀವು ಯೋಜನೆ ಕಾರ್ಯ ಸಲ್ಲಿಸಿದ್ದರೆ ನಿಮಗೆ ಯೋಜನೆ ಲಭ್ಯವಿರುತ್ತದೆ. ನಿಮಗೆ ಆ ಯೋಜನೆ ಸರಿ ಅನಿಸಿದರೆ ನಿಮಗೆ ಯೋಜನೆ ಅನ್ನೋದು ಲಭ್ಯವಿರುತ್ತದೆ. ಈ ಎಲ್ಲ ಅರ್ಹತೆಗಳು ಅರ್ಜಿದಾರರಿಗೆ ಇದ್ದರೆ ಈ ಯೋಜನೆಯ ಲಾಭ ಅನ್ನೋದನ್ನು ಪಡಿಬೋದು. ಓಕೆ, ಸೊ ಇವಾಗ ಅರ್ಜಿ ಅನ್ನೋದನ್ನು ಸಲ್ಲಿಸೋದು ಹೇಗೆ ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಾನಿಲ್ಲಿ ಒಂದು ಲಿಂಕ್ ಅನ್ನೋದನ್ನು ಅಪ್ಡೇಟ್ ಮಾಡಿರ್ತೀನಿ. ಆ ಲಿಂಕಲ್ಲಿ ಹೋಗಿ ನೀವು ಲಾಗಿನ್ ಅನ್ನೋದು ಆಗಬೇಕಾಗತ್ತೆ. ಆರಂಭಿಸುವ ಯೋಜನೆ ನಿಮಗಿದ್ದರೆ ನೀವು ಅರ್ಜಿ ಯೋಜನೆಗೆ ಸಲ್ಲಿಸಬೇಕು. ಹೇಗೆ ಸಲ್ಲಿಸುವುದು ಎನ್ನುವುದನ್ನು ನೋಡುವುದಾದರೆ ನಾನೊಂದು ಲಿಂಕ್ ಅನ್ನೋದನ್ನು ಅಪ್ಡೇಟ್ ಮಾಡಿರ್ತೀನಿ. ಆ ಲಿಂಕಲ್ಲಿ ಹೋಗಿ ಅಫಿಷಿಯಲ್ ಪೇಜಲ್ಲಿ ಸಿಗುತ್ತೆ, ಅಲ್ಲಿ ನೀವು ಅಪ್ಲೈ ಅನ್ನೋದನ್ನು ಮಾಡ್ಬೋದು. ಕೇಳಿರುವ ಎಲ್ಲ ದಾಖಲೆಗಳು ಹಾಗೂ ನಿಮ್ಮ ಸ್ವಂತ ಉದ್ಯಮದ ಬಗ್ಗೆ ನಿಮಗೆ ಒಂದು ಸ್ಪಷ್ಟನೆ ಇದ್ದರೆ ನೀವು ಅಪ್ಲೈ ಅನ್ನೋದನ್ನು ಮಾಡ್ಬೋದು. ನೀವು ನೀಡಿರುವಂತಹ ನಿಮ್ಮ ಮೊಬೈಲ್ ನಂಬರ್ ಮತ್ತು ಹಾಗೂ ಮೇಲ್ I D ಆಗಿದ್ದರೆ ಒಂದು ಕನ್ಫರ್ಮೇಷನ್ ನಿಮಗೆ ಬರುತ್ತೆ, ಅಂದರೆ ನಿಮಗೆ ಒಂದು ನೋಟಿಫಿಕೇಷನ್ ಅನ್ನೋದನ್ನು ಬರುತ್ತೆ. ಹೀಗೆ ಈ ಯೋಜನೆಗೆ ಅರ್ಜಿ ಸಲ್ಲಿಸಿ ನೀವು ಯೋಜನೆ ಲಾಭ ಪಡಿಬೋದು. ಇದು ಕೇಂದ್ರ ಸರ್ಕಾರದಿಂದ ನಿಮಗೆ ಸ್ವಾವಲಂಬಿ ಜೀವನ ಸಾಧಿಸಲು ಸಾಧ್ಯವಾಗುತ್ತದೆ.
ಈ ಲಿಂಕಲ್ಲಿ ಹೋಗಿ ಕೇಳಿರುವಂತಹ ಡಾಕ್ಯುಮೆಂಟ್ಸ್ ಆಗಿರ್ಬೋದು ಅಥವಾ ನಿಮಗೆ ನೇಮ್ ಆಗಿರ್ಬೋದು, ಬರ್ತ್ ಪ್ಲೇಸ್ ಆಗಿರ್ಬೋದು, ಎಲ್ಲ ಅಪ್ಡೇಟ್ ಅನ್ನೋದನ್ನು ಮಾಡಿಬಿಟ್ಟು ಅರ್ಜಿ ಅನ್ನೋದನ್ನು ನೀವು ಫುಲ್ಫಿಲ್ ಅನ್ನೋದನ್ನು ಮಾಡಬೇಕಾಗತ್ತೆ. ಹಾಗೆಯೇ ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಅನ್ನೋದು ಬಂದು ಎರಡು ಮೂರು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಮಾರ್ಚ್ ಸೆಕೆಂಡ್ ಅನ್ನೋದು ಲಾಸ್ಟ್ ಆಗಿರುತ್ತೆ. ಸೊ ಅಷ್ಟರೊಳಗಡೆ ನೀವು ಅರ್ಜಿ ಅನ್ನೋದನ್ನು ಸಲ್ಲಿಸಬೇಕಾಗಿರುತ್ತೆ. ಯಾರಿಗೆಲ್ಲ ಈ ಯೋಜನೆ ಸಿಗುವುದಿಲ್ಲ ಅಂದರೆ ಈ ಯೋಜನೆಗೆ ಯಾರೆಲ್ಲ ಅರ್ಹರಿರುವುದಿಲ್ಲ, ಕೇಂದ್ರ ಸರ್ಕಾರದಿಂದ ನೀಡುತ್ತಿರುವ ವಿಶ್ವಕರ್ಮ ಯೋಜನೆಯಲ್ಲಿ ಸ್ವಂತ ಉದ್ಯಮ ಆರಂಭಿಸುವ ಸಲುವಾಗಿ ಈ ಯೋಜನೆ ನೀಡಲಾಗುತ್ತಿದೆ. ಇಲ್ಲಿ ಯಾರಿಗೆ ಈ ಯೋಜನೆ ಸಿಗುವುದಿಲ್ಲ ಅಂತ ಹೇಳೋದಾದರೆ ಎ ಪಿ ಎಲ್ ಕಾರ್ಡ್ ಇರೋರು ಈ ಯೋಜನೆಗೆ ಅರ್ಹರಿರುವುದಿಲ್ಲ. ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಸರ್ಕಾರಿ ನೌಕರರಿದ್ದರೆ ಅವ್ರಿಗೂ ಸಹ ಅರ್ಹರಿರುವುದಿಲ್ಲ. ಹಾಗೆ ನಿಮ್ಮ ಬಳಿ ನಾಲ್ಕು ಚಕ್ರದ ವೈಟ್ ಬೋರ್ಡ್ ವಾಹನ ಇದ್ದರೆ ನಿಮಗೆ ಅರ್ಜಿ ಸಲ್ಲಿಸಲು ಸಾಧ್ಯವಾಗುವುದಿಲ್ಲ. ನೀವು ಯಾವ ಉದ್ಯಮ ಆರಂಭಿಸಬೇಕು ಎಂದುಕೊಂಡಿದ್ದರೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಇರಬೇಕು. ಯಾವ ಗೊಂದಲಗಳು ಇರಬಾರ್ದು. ಅಂದರೆ ನಿಮಗೆ ಕರೆಕ್ಟಾಗಿ ಡೀಟೇಲ್ಸ್ ಅನ್ನೋದನ್ನು ತಿಳ್ಕೊಂಡಿರಬೇಕು, ಹಾಗೆ ಡೀಟೇಲ್ಸ್ ಅನ್ನೋದು ಗೊತ್ತಿರಬೇಕು. ಯಾವುದೇ ರೀತಿಯ ನಿಮಗೆ ಗೊಂದಲ ಅನ್ನೋದು ಇರಬಾರ್ದು. ಅಂತಹ ಜ್ಞಾನ ಹೊಂದು ಹೊಂದಲ ಇದ್ದರೆ ನಿಮಗೆ ಯೋಜನೆ ಸಿಗುವುದಿಲ್ಲ. ಈ ರೀತಿಯ ಈ ಎಲ್ಲ ನಿಯಮಗಳಿಗೆ ನೀವು ಬದ್ಧರಾಗಿದ್ದರೆ ಮಾತ್ರ ಈ ಯೋಜನೆ ಲಾಭ ಪಡೆಯಬಹುದು. ನಿಮಗೆ ಈ ಯೋಜನೆ ಬೇಕು ಅಂದರೆ ಅರ್ಜಿ ಸಲ್ಲಿಸಿ ಯೋಜನೆಯ ಲಾಭ ಅನ್ನೋದನ್ನು ಪಡೆಯಬಹುದು. ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಾದಲ್ಲಿ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಅನ್ನೋದನ್ನು ಮಾಡಿ, ನಾನು ನಿಮಗೆ ಸ್ಪಷ್ಟಿಸುವಾಗಿ ತಿಳಿಸ್ಕೊಡ್ತೀನಿ ಸ್ಪಷ್ಟವಾಗಿ, ಓಕೆನಾ? ಸೊ ಹಾಗೆಯೇ ಇನ್ನು ಯಾರೆಲ್ಲ ಈ ಯೋಜನೆ ಅಡಿಯಲ್ಲಿ ನೀವು ಅರ್ಜಿ ಅನ್ನೋದನ್ನು ಸಲ್ಲಿಸಿಲ್ಲ ಅವರು ದಯವಿಟ್ಟು ಅರ್ಜಿ ಅನ್ನೋದನ್ನು ಸಲ್ಲಿಸಿ. ನಾವು ನೀಡಿರುವ ಮಾಹಿತಿ ಅನ್ನೋದು ನಿಮಗೆ ಇಷ್ಟ ಆಗಿದ್ರೆ ಸ್ನೇಹಿತರೆ, ನನಗೊಂದು ಶೇರ್, ಲೈಕ್ ಹಾಗೆ ಕಮೆಂಟ್ ಅನ್ನೋದನ್ನು ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಇವತ್ತಿಗೆ ಈ ವಿಡಿಯೋ ಅನ್ನೋದನ್ನು ನಾನು ಎಂಡ್ ಅನ್ನೋದನ್ನು ಮಾಡ್ತಾ ಇದ್ದೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಅನ್ನೋದನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆಯೇ ಈ ಯೋಜನೆಯಲ್ಲಿ ಯಾರೆಲ್ಲ ಅರ್ಜಿ ಅನ್ನೋದನ್ನು ಸಲ್ಲಿಸಿಲ್ಲ, ಖಂಡಿತವಾಗಿಯೂ ನೀವು ಫುಲ್ ಡೀಟೇಲ್ಸ್ ಅನ್ನೋದನ್ನು ತಿಳ್ಕೊಂಡು ಖಂಡಿತವಾಗಿಯೂ ಅರ್ಜಿ ಅನ್ನೋದನ್ನು ಅಪ್ಲೈ ಮಾಡಿ. ಯಾವುದೇ ರೀತಿ ನಿಮಗೆ ಡೌಟ್ ಅನ್ನೋದು ಇದೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಅನ್ನೋದನ್ನು ಹಾಕಿ, ನಾನು ಖಂಡಿತವಾಗಿಯೂ ರಿಪ್ಲೈ ಅನ್ನೋದನ್ನು ಮಾಡ್ತೀನಿ. ಓಕೆ, ಇವತ್ತಿಗೆ ನನ್ನ ವಿಡಿಯೋ ಅನ್ನೋದು ಎಂಡ್ ಆಗಿದೆ. ನಾನು ಇಲ್ಲಿಗೆ ಎಂಡ್ ಅನ್ನೋದನ್ನು ಮಾಡ್ತಾ ಇದ್ದೀನಿ. Thank you all, bye bye.